ಬಾಡಿ ಬಿಲ್ಡಿಂಗ್ ಸ್ಪರ್ದಾಳುಗಳಿಗೆ ಸುಗ್ರೀವಾ ಸಹಾಯ ಹಸ್ತ. ದೆಹಲಿಯಲ್ಲಿ ನಡೆಯುವ ಅಂತಾರಾಷ್ಟ್ರೀಯ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ಗಂಗಾವತಿಯಿಂದ ಸಹರಾ ಸುಲೇಮಾನ್ ಅವರು ಸ್ಪರ್ಧೆಗೆ ಹೋಗುತ್ತಿದ್ದಾರೆ. ಅವರ ಫ್ಲೈಟ್ ಖರ್ಚು ವೆಚ್ಚವನ್ನ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಶ್ರೀ ಸಂಗಮೇಶ್ ಸುಗ್ರೀವ ಅವರು ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ. ಈ ಸ್ಪರ್ಧೆಯಲ್ಲಿ ಸುಲೇಮಾನ್ ಅವರು ಜಯ ಸಾಧಿಸಲಿ ಎಂದು ಸ್ಪಾನ್ಸರ್ ಮಾಡುವ ಮುಖಾಂತರ ಶುಭ ಕೋರಿ ಹಾರೈಸಿದರು.
ನನಗೆ ಫಸ್ಟ್ ಟೈಮು ಈಗ ನಾನು ಡೆಲ್ಲಿಗೆ ಹೋಗ್ತಾ ಇದ್ದೀನಿ ಮಿಸ್ಟರ್ ಯೂನಿವರ್ಸ್ ಕಾಂಪಿಟೇಷನ್ಸ್ ಒಳಗೆ. ಈ ಸಲ ಫಸ್ಟ್ ಟೈಮ್ ನಮ್ಮ ಸುಗ್ರೀವ ಸಾಹೇಬರು ನನಗೆ ಸ್ಪಾನ್ಸರ್ ಮಾಡಿದ್ದಾರೆ. ನನಗೆ ಫ್ಲೈಟ್ ಟಿಕೆಟ್ನ ಅವ್ರು ಬುಕ್ ಮಾಡಿದ್ದಾರೆ. ಹೋಗ್ತಾ ಬರ್ತಾ ಟ್ವೆಂಟಿ ತೌಸಂಡ್ ರುಪೀಸ್ ಸ್ಪಾನ್ಸರ್ ಮಾಡಿದ್ದಾರೆ. ತುಂಬ ತುಂಬ ಧನ್ಯವಾದಗಳು ಸರ್. ಇಂಥರೆಲ್ಲ ನಮಗೆ ಸಪೋರ್ಟಲ್ಲಿ ಇದ್ದರೆ ನಾವು ಗಂಗಾವತಿ ಹೆಸರು ಇನ್ನ ಮುಂದೆಗೆ ತರ್ಬೋದು. ಇಂಥರೆಲ್ಲ ನಮ್ಗೆ ಯಂಗ್ ಪರ್ಸನ್ಸ್ ಹೆಲ್ಪ್ ಮಾಡಿದರೆ ತುಂಬ ಹೆಲ್ಪ್ ಆಗುತ್ತೆ. ನನಗಂತಲ್ಲ, ಭಾಳಷ್ಟು ಮಂದಿ ಫಿಟ್ನೆಸ್ಸಿಗೆ ಹೆಲ್ಪ್ ಆಗುತ್ತೆ. ನಮ್ಮದು ಒಂದು ಗಂಗಾವತಿದು ಒಂದು ಸಣ್ಣದ ಹೆಸರಿದೆಯಲ್ಲ, ದೊಡ್ಡ ಮಟ್ಟದಲ್ಲಿ ಬೆಳೆಸ್ಬೇಕಂತ ನಾನು ಇನ್ನೊಂದ್ಸಲ ಕೇಳ್ಕೊಂತೀನಿ. ಅದಕ್ಕೆ ಇದಕ್ಕೆ ನಾನು ಅವ್ರಿಗೆ ಭಾಳ ತುಂಬ thanks ಹೇಳ್ತೀನಿ. ನಮ್ಗೆ ಯಾವಾಗಲೂ ಇವರು ಹಿಂದೆ ಇದ್ದಾರೆ, ಬೆಂಬಲ ಆಗಿರ. ನಮ್ದು ಒಂದು ಟೀಮ್ ಇದೆ, ಸಹಾರ ಮಲ್ಟಿ ಫಿಟ್ನೆಸ್ ಟೀಮ್. ನಮ್ದು ಇದು ಫ್ಯಾಮಿಲಿ ಇದ್ದಂಗೆ. ಅದಕ್ಕೆ ಯಾವಾಗಲೂ ನಮ್ಮ ಮೇಲೆ ಸಪೋರ್ಟ್ ಇರಲಿ ಅಂತೇಳಿ ಇನ್ನೊಂದ್ಸಲ ತುಂಬ ತುಂಬ thank you so much Sugriva sir and team.